ಕೆಡಿಸಲಾರ್ದಂಗೆ ಇವರು ಒಳ್ಳೇದನ್ನು ಹೇಳಿ ಕಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಇದು ಜ್ಞಾನ ದಾಸೋಹವನ್ನು ಮಾಡುವಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಖುಷಿ ಆಕ್ಕದ. ಈ ಪ್ರಸಾದ ಪ್ರಸಾದ ಅಂತಾರ ಅಜ್ಜಾರು, ನಮ್ಮ ಮನ್ಯಾಗ ಮಾಡಿದ್ರೆ ಅನ್ನ ಸಾರ ಮಾಡಿದ್ರೆ ಎಲ್ಲಾರು ಅಡಿಗೆ ಅಂತಾರ, ಇಲ್ಲಿ ಬರಾನ ಯಾಕೋ ಪ್ರಸಾದ ಅಂತಾರ ಅಂತ ನೀವು ಯೋಚನೆ ಮಾಡ್ತಿರ್ಬೇಕು. ಪ್ರಸಾದಕ್ಕೂ ಮತ್ತು ಅನ್ನಪ್ರಸಾದಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ನಿಮ್ಮ ಮನ್ಯಾಗ ನೀವು ಸೋಮವಾರ ದಿವಸ ಮಲ್ಲೈಗೆ ಹೋಗಿರಿ. ಸಾಮಾನ್ಯವಾಗಿ ಮಲ್ಲೈಗೆ ಹೋಗೋದು ಸೋಮವಾರ, ಹೌದಿಲ್ರಿ? ಮತ್ತೆ ರವಿವಾರ ಹೋಗ್ತಿರೋ? ಸೋಮವಾರ ಹೋಗ್ತಿರಲ್ಲ ಮಲ್ಲೈಗೆ ಪಕ್ಕ? ಸ್ವಲ್ಪ ಗೋನರ್ ಅಳಗಾಡಿಸ್ರಿ ಅಂದ್ರೆ ಗೊತ್ತಾಗತ್ತೆ ನನಗೆ. ಮತ್ತೆ ನೀವು ಹೆಂಗೆ ಕೂತ್ರೆ ಹೆಂಗ್ ಮಾಡೋದು? ಹಾ, ಸೋಮವಾರ ಪ್ರಸಾದಕ್ಕೆ ಹೋಗ್ ಅಂದ್ರೆ ಸೋಮವಾರ ದಿವಸ ನೀವು ಮಲ್ಲೈಗೆ ಹೊಂಟಿರ್ತೀರಿ. ಕೈಯಾಗ ಏನ್ ತಗೊಂಡು ಹೊಂಟಿರ್ತೀರಿ? ಆ ಖಾರ. ಹಾ, ಕೆಲವರು ಬಾಳೆಹಣ್ಣು ತಗೊಂಡು ಹೋಗ್ತಾರ, ಇನ್ ಕೆಲವರು ಬೆಲ್ಲ ತಗೊಂಡು ಹೋಗ್ತಾರೆ. ಬೆಲ್ಲ ತಗೊಂಡು ಸಾಮಾನ್ಯವಾಗಿ ಮಲ್ಲೈಗೆ ಪ್ರೀತಿಗೆ ಪಾತ್ರ ಯಾವುದು ಅಂತಂದ್ರೆ ಬೆಲ್ಲ. ಬೆಲ್ಲ ತಗೊಂಡು ಹೋಗ್ತಿರ್ತಾಳ ಹೆಣ್ಮಗಳು. ಓನ್ಯಾಗ ಯಾವ ಹುಡುಗರು ಅಂತಿರ್ತಾರೆ, ರೀ ಕಾಕು ಅಥವಾ ಏನಂತೀರಿ, ಕಾಕು ಅಂತಿರೋ ಚಿಕ್ಕಮ್ಮ ಅಂತಿರೋ, ಇಲ್ಲ ಅವನು ಅನ್ನೋದಿಲ್ಲ. ಈಗ ಮಂದಿ ಆಂಟಿ ಅಂತ ಕರೀತಾರೆ ಈಗೆಲ್ಲ ಹುಡುಗರು. ಚಿಕ್ಕಮ್ಮ ಅಂತ ಕರೆದು ಕೊಡ್ಲಿಕ್ಕೆ ಅಂತಾಳ, ಏ ಕೊಡೋದಿಲ್ಲ ನಡಿ, ನಾ ಅಲ್ಲಿ ದೇವ್ರಿಗೆ ಹೊಂಟಿನಿ, ಕೊಡೋದಿಲ್ಲ ಅಂತಾಳ. ಸುಮ್ಮನೆ ತಗೊಂಡು ಹೋಗ್ತಾಳ, ಹೋಗಿ ಮಲ್ಲೈಗೆ ನೈವೇದ್ಯ ಮಾಡ್ತಾಳೆ. ಸ್ವಲ್ಪ ಅರ್ಥ ಮಾಡ್ಕೋರಿ, ಪದಾರ್ಥ ಯಾವಾಗ ಪ್ರಸಾದ ಆಕೈತೆ ಅನ್ನೋದನ್ನ ಗಮನಿಸ್ಕೊಂಡು ಹೋಗ್ರಿ. ಇಲ್ಲಿ ಬೇಕಾರ ನಮ್ಮ ಸಿದ್ಧಾಂತ ಎಷ್ಟು ಚೆನ್ನಾಗೈತೆ ಅನ್ನೋದನ್ನ ಹೇಳಕತ್ತೀನಿ ನಿಮ್ಗೆ. ಅಲ್ಲಮಾ ಪ್ರಭುಗಳು ನಮಗೆ ಎಂಥ ಪದ್ಧತಿಯನ್ನು ಹಾಕಿಕೊಟ್ಟಾರ ಅಂತ ಹೇಳಕತ್ತೀನಿ ನಿಮಗೆ. ಅಲ್ಲಿ ಹೋಗಿ ದೇವರಿಗೆ ನೈವೇದ್ಯ ಮಾಡ್ತಾಳೆ. ದೇವರಿಗೆ ನೈವೇದ್ಯ ಆದ್ಮೇಲೆ ರಿಟರ್ನ್ ವಾಪಸ್ ತಿರುಗಿ ಹೊಳ್ಳಿ ಹೊರಗೆ ಬರುವತ್ನಾಗ ಯಾರು ನಿಂದ್ರಲಿ, ಯಾಕಡ್ರ ಮಕ್ಕಳ ಮಕ್ಕಳ ನಿಡ್ಕೊಂಡ್ ನಿಂತ್ಕೊಳ್ಳಿ. ದಾರ್ಯಾಗ ಬರೋ ಹುಡುಗರು ಈಕಿನ ಹೊಳ್ಳಿ ಮಾತಾಡ್ಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈಕಿನ ಏ ಪುಟ ಬಾ ಇಲ್ಲಿ ತಗೋ, ಇದನ್ನ ನಿನಗೆ ಕೊಡಾಕತ್ತೀನಿ ಅಂತ ಇಸ್ಕೊಳಕ್ ಹೋಗ್ತಾರ. ಚಲ್ ಬೇಡ, ಇದು ಬೆಲ್ಲ ಅಲ್ಲ, ಏನಂತಾಳ? ಎಸ್ ಪ್ರಸಾದ್ ಅಂತಾಳ. ಯಾವಾಗ ಭಗವಂತನಿಗೆ ಆ ಪದಾರ್ಥ ನೈವೇದ್ಯ ಹಾಕದೋ ಅವಾಗ ಅದು ಪ್ರ ಪದಾರ್ಥ ಹೋಗಿ ಪ್ರಸಾದ ಹಾಕದ. ಇಲ್ಲಿ ನಾವೆಲ್ಲರೂ ಮಾಡಕ್ ಬಂದಿದ್ದು ಪ್ರಸಾದ. ಇದನ್ನ ಬಹಳ ಜನ ಕೆಡಿಸ್ಬೇಡ್ರಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಶರಣರು ಇನ್ನೊಂದು ಮಾತು ಹೇಳ್ತಾರ, ಪ್ರಸಾದ ಕಾಯವನು ಇದನ್ನು ಕೆಡಿಸಲಾಗದು ಅಂತಾರ. ಬರೇ ಹೊರಗಿನ ಪದಾರ್ಥ ಕೆಡಿಸಿದ್ರೆ ಮತ್ತೇನಾರ ಮಾಡ್ಕೋಬಹುದು, ಆದ್ರೆ ಈ ಪದಾರ್ಥ ಕೆಡ್ತಂದ್ರ, ಈ ಪದಾರ್ಥ ಅಂದ್ರೆ ಯಾವ್ದು ಹೇಳ್ರಿ? ಶರೀರ ಪದಾರ್ಥ, ಇದನ್ನು ಕೆಡಬಾರ್ದು. ಅಂತಹ ಪ್ರಸಾದ ಈ ಶರೀರಕ್ಕೆ ಹೋತಂದ್ರೆ ಇದು ಕೆಡಂಗಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಪ್ರಸಾದದ ವ್ಯವಸ್ಥೆಯನ್ನು ನಿಮ್ಗೆಲ್ಲ ಮಾಡಿಕೊಟ್ಟಿದ್ದಾರೆ. ಚಿಮ್ಮಡ ಗ್ರಾಮ ಬಹಳ ವರ್ಷದಿಂದ ನಮ್ಮ ಜೊತೆಗೂ ಬಹಳ ಸಂಪರ್ಕ ಇಟ್ಕೊಂಡಿರುವಂಥದ್ದು. ಚಿಮ್ಮಡದ ಪ್ರಭುಸ್ವಾಮಿಗಳು ಅಂತಂದ್ರೆ ಕರೆ ಹೇಳ್ಬೇಕಂದ್ರೆ ಅವ್ರ ನಗುಕ್ಕಿಂತ ಬಹಳ ಸಮಾಧಾನ ಸ್ವಾಮಿಗಳು ಅಂತ ಹೇಳಿದ್ರೆ ಬಹಳ ಅರ್ಥಪೂರ್ಣವಾಗ್ತದೆ ಅಂತ ಅನಿಸ್ತದ. ಯಾಕಂದ್ರೆ ಅತ್ಯಂತ ಸಮಾಧಾನಿಗಳವರು. ಅಪರೂಪ ಅವ್ರು ನಗಸೋದಂದ್ರೆ ಬಹಳ ಅಪರೂಪಕ್ಕೆ ನಗಸ್ಬೇಕು ನಾವು ಅವ್ರನ್ನ, ಅಟ್ ಸುಲಭವಾಗಿ ನಗಂಗಿಲ್ಲ ಅವರು. ಖರೆ ಸಮಾಧಾನ ಇರ್ತಾರೆ ಯಾವಾಗ. ನೀವು ಎಂಥ ರೋಷದೊಳಗಾರ ಬರ್ರಿ, ನೀವು ಏನಾರ ಅನ್ರಿ ಅವ್ರನ್ನ, ಆದ್ರೆ ಅವ್ರು ಯಾವುದಕ್ಕೂ ಹಿಂದೆ ಮುಂದೆ ನೋಡ್ಲಾರ್ದೇನೆ ಸಮಾಧಾನ ಚಿತ್ತದಿಂದ ಇರುವಂತಹ ಪ್ರಭುದೇವರು ಎಷ್ಟು ಸಮಾಧಾನ ಯಾಕದಾರ ಅಂತಂದ್ರೆ, ಅಲ್ಲಮ ಪ್ರಭುಗಳ ಪ್ರಸಾದವನ್ನು ಪ್ರತಿ ವರ್ಷ ಲಕ್ಷಾಂತರ ಜನಕ್ಕೆ ಬಡಿಸುವಂತ ಕೆಲಸ ಮಾಡ್ತಾರಲ್ಲ, ಆ ಕಾರಣಕ್ಕಾಗಿ ಅವರಿಗೆ ಸಮಾಧಾನ ಬಂದದ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ಪ್ರಸಾದ ಮಾಡೋಕ್ಕೋಸ್ಕರ ಬಂದಿದ್ದೀರಿ. ಆ, ಆಗಲೇ ಪರಮ ಪೂಜ್ಯರು ಒಬ್ರು ಮಾತನಾಡ್ತಾ, ನೀವೆಲ್ಲ ದಿನ ಪ್ರಸಾದ ಮಾಡಿಸ್ಬೇಕು ನೀವು ಮನೆಯೊಳಗೆ ಅಂತ. ನಾನು ಹಿಂಗೆ ಒಂದ್ಸರಿ ಪ್ರವಚನಕ್ಕೆ ಹೋದಾಗ ಹೇಳಿದೆ, ನೀವು ದಿನ ಪ್ರಸಾದ ಮಾಡಿಸ್ಬೇಕ್ರಿ ಎಲ್ಲರೂ ನಿಮ್ಮ ಮನೆಯೊಳಗೆ ಅಂದ್ವಿ. ಏ ನಾವು ದಿನ ಪ್ರಸಾದ ಮಾಡಿಸ್ತೀವ್ರಿ ಅಂದ್ರ ಅವ್ರು. ಅಲ್ಲಿ ಇವನ ಹೌದಾ, ಮತ್ತೆ ಯಾವಾಗ ನಮ್ಗೆ ಗೊತ್ತೇ ಇಲ್ಲ, ಒಂದ್ಸರಿನ ಕರೆದಿಲ್ಲ. ಇಲ್ರಿ ನಮ್ಮ ಮನ್ಯಾಗ ನಮ್ಮ ಯಜಮಾನ್ರು ನಮ್ಮ ಮಕ್ಕಳು ದಿನ ಊಟ ಮಾಡತ್ತಾರಲ್ಲ, ಮತ್ತೆ ಅರ್ಥ ಆಗ್ಲಿಲ್ಲ ನಿಮಗೆ? ಅಂದ್ರೆ ಹೆಂಡತಿ ಮಕ್ಳ ಮರಿ ಕುಟುಂಬದವ್ರಿಗೆ ಮಾಡೋದಕ್ಕೂ ಕೂಡ ಪ್ರಸಾದ ಮಾಡಿಸೋದು ಅನ್ನುವಂಥ ಭಾವ ಅಷ್ಟೇ ಅಲ್ಲ. ನಿಮ್ಗೆ ಆಶ್ಚರ್ಯ ಗೊತ್ತಿರಲಿ, ಪ್ರತಿಯೊಬ್ಬರು ಪ್ರಸಾದಿಕರಾಗಿರ್ಬೇಕು, ಆಗಬಹುದು. ಯಾವಾಗ ಅಂತಂದ್ರೆ ಕೊಳ್ಳಾಗ ಯಾವಾಗ ಲಿಂಗ ಇರ್ತಿತ್ ಇತ್ತು ಅಂತಂದ್ರೆ ಅವರು ಪ್ರತಿಯೊಬ್ಬರು ಪ್ರಸಾದಿಕರಾಕಾರ. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಕೊಳ್ಳಾಗ ಲಿಂಗ ಇತ್ತು ಅಂತಂದ್ರೆ ದೇವರಿಗೆ ಯಾವ್ದು ಪದಾರ್ಥ ಸಮರ್ಪಣೆ ಆಕತ್ಲ ಅದೆಲ್ಲ ಪದ ಪ್ರಸಾದ ಆಕತಿಲ್ಲೋ. ದೇವರಿಗೆ ಅಂದ್ರೆ ಗುಡಿಯಾಗಿರೋ ದೇವರಲ್ಲ, ಕೊಳ್ಳಾಗಿರೋ ಲಿಂಗಕ್ಕೆ ಅರ್ಪಣೆ ಮಾಡಿದ್ರು ಅದು ಪ್ರಸಾದ ಆಕ್ಕದ. ನೀವು ಊಟ ಮಾಡುವಾಗ ಕೊಳ್ಳ ಕಟ್ಕೊಂಡಿರ್ತಾರಲ್ಲ, ಅದಕ್ಕೆ ತೋರಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ತೋರಿಸ್ಲಿಕ್ಕಂದ್ರೂ ಬಿಡ್ರಿ, ಜಳಕ ಮಾಡಿಸ್ಲಿಕ್ಕೂ ಬಿಡ್ರಿ. ನೀವು ಜಳಕ ಮಾಡಾಗ ಅದು ಜಳಕ ಮಾಡ್ತತಿ, ಲಿಂಗ ಜಳಕ ಮಾಡ್ತತಿ. ನಾವು ಪ್ರಸಾದ ಮಾಡುವಾಗ ನೀವು ಅದಕ್ಕೆ ಪ್ರಸಾದ ಕೊಡೋದು ಬೇಕಾಗಿಲ್ಲ. ನಿಮ್ ಕೈ ಎಲ್ಲಿಂದ ಹೋಗತ್ತೆ? ಆ ಇಲ್ಲಿಂದ ಹೋಗತ್ತೆ. ಮುಂದೆ ಏನ್ ಹಿಂಗ್ ಊಟ ಮಾಡ್ತೀರಾ? ಇಲ್ಲ, ಇಲ್ಲೇ ಮುಂದೆ ತಗೊಂಡು ಹೋಗ್ತೀರಿ. ಲಿಂಗದ ಮುಂದೆ ಹೋಗಿರುವಂತ ಕೈ ತುತ್ತು ಸೀದಾ ಬಾಯಿಯೊಳಗೆ ಹೋಯ್ತು ಅಂದ್ರು ಅದು ಪದಾರ್ಥ ಆಗುದಿಲ್ಲ, ಅದು ಪ್ರಸಾದ ಆಗ್ತದೆ. ಪ್ರತಿಯೊಬ್ಬನೂ ಪ್ರಸಾದ ಮಾಡುವಂತಹ ಅವಕಾಶವನ್ನ ಕೊಟ್ಟಿರುವಂಥದ್ದು ನಮ್ಮ ವೀರಶೈವ ಲಿಂಗಾಯತ ಧರ್ಮ. ಎಲ್ಲರಿಗೂ ಎಲ್ಲರೂ ಪ್ರಸಾದಿಕರು, ಯಾರೂ ಒಬ್ಬರು ಪ್ರಸಾದಿಕರ ಆಗ ಆಗ್ಲಾರ್ದ ಇರಕ್ ಚಾನ್ಸೇ ಇಲ್ಲ, ಎಲ್ಲರೂ ಪ್ರಸಾದಿಕರಾಗಬಹುದು. ಅಂಥ ಅವಕಾಶವನ್ನು ನಮ್ಮ ಧರ್ಮದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಲ್ಲಮ ಪ್ರಭುಗಳು ಅಂತಂದ್ರೆ ಅವ್ರ ಮಾತು ಯಾರಿಗೂ ಅಷ್ಟು ಸುಲಭವಾಗಿ ಅರ್ಥ ಆಗಂಗಿಲ್ಲ, ಅವ್ರ ಮಾತುಗಳು ಅರ್ಥ ಆಗುದಿಲ್ಲ. ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಮನ್ಯಾಗ ಪ್ರಸಾದ ಮಾಡಿಸೋದ್ರಿಂದ ಏನಾಕತಿ ಅಂತ ತಿಳ್ಕೊಬೋದು. ಇದೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ಪ್ರಸಾದ ದಾಸೋಹ ಮಾಡೋದ್ರಿಂದ ನಿಮ್ಗೆ ಏನು ಲಾಭ? ಏನ್ ಲಾಭ ರಪ್ಪಗಳು? ಪುಣ್ಯ ಬರ್ತದೆ ಅಂತಾರ್ರಿ. ಎಂಥ ಪುಣ್ಯ ಬರ್ತತೆ ಅಂದ್ರೆ ನಿಮ್ಮಲ್ಲಿ ಎಂಥ ಶಕ್ತಿ ಬರ್ತತೆ ಅಂದ್ರೆ, ಸುಮ್ಮನೆ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ನಡೆದಿರುವಂತಹ ಒಂದು ಸಣ್ಣದೊಂದು ಘಟನೆ. ಪ್ರಭುದೇವರು ಅವರ ಸಾನ್ನಿಧ್ಯದೊಳಗೆ ಎಲ್ಲ ಗಣಗಳಿಗೆ ಪ್ರಸಾದ ಮಾಡಿಸ್ತಿರ್ತಾರೆ. ಯಾರು? ಲಕ್ಷದ ತೊಂಬತ್ತಾರು ಸಾವಿರ ಯಾರಿಗೆ ಜನ ಮಾಡಿಸ್ತಿದ್ರಲ್ಲ, ಯಾರಿಗೆ ಮಾಡಿಸ್ತಿದ್ರು ಅವರು? ಇಲ್ಲ, ಆಗಲೇ ಹೇಳಿದ್ರಲ್ಲ, ಬರೀ ಕಿಚಡಿ ಒಂದ ನೆನಪೈತನ? ಬಸವೇಶ್ವರರು ಮಾಡಿಸ್ತಿದ್ರಲ್ಲ, ಬಸವಣ್ಣವ್ರು ಮಾಡಿಸ್ತಿದ್ರಲ್ಲ. ಅವ್ರು ಮಾಡಿಸುವಾಗ ಕೆಲವರೆಲ್ಲ ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಏನಿತ್ತು ರೂಲ್ಸ್ ಅಂದ್ರೆ, ಲಿಂಗ ಕಟ್ಕೊಂಡು ಅವ್ರು ಮಾತ್ರ ಒಳಗೆ ಹೋಗ್ಬೇಕಾಗಿತ್ತು, ಉಳ್ದವ್ರು ಯಾರು ಅವಕಾಶ ಇರಲಿಲ್ಲ ಅಲ್ಲಿ. ನಿಮ್ಗೆಲ್ಲ ಚಲೋ ಗೊತ್ತಿರಲಿಲ್ಲ ಅದು. ಲಿಂಗಧಾರಿಗಳು ಯಾರಿರ್ತಾರೋ ಅವ್ರಿಗೆ ಮಾತ್ರ, ಅವ್ರು ಯಾರ ಜಾತಿ ಮತ ಪಂಥ ಭೇದ ಇಲ್ಲ. ಕೊಳ್ಳಾಗ ಲಿಂಗ ಇತ್ತು, ಒಳಗಡೆ ಎಂಟ್ರೆನ್ಸ್ ಪಾಸ್ ಇದ್ದಂಗೆ ಅದು. ಒಳಗಡೆ ಹೋಗ್ತಿದ್ರು ಕೆಲವರೆಲ್ಲ ಲಿಂಗ ಲಿಂಗ ಕಟ್ಕೊಳ್ಳಾರ್ದಂಥ ನಾಲ್ಕು ಜನ ಏನಂದ್ರು, ಹಶುವರ ಆಗ್ಯದ, ಒಳಗೋಗಿ ಊಟ ಮಾಡ್ಬೇಕು ಅನ್ನೋ ಆಸೆ ಆಗ್ಯದ, ಹೆಂಗೆ ಮಾಡೋದು ಒಳಗೆ ಹೋಗೋದು ಅಂದ. ಅದ್ರಾಗಿದ್ದ ಒಬ್ಬ ಭಾರಿ ಶಾನೆ ಇದ್ದವ, ಅವ ಅಂದ, ಏನು ಮಾಡೋದು ಬೇಡ, ಸುಮ್ಮನೆ ಟವೆಲ್ ಐತಲ್ಲ ಹರಿನು, ನಾಲ್ಕು ಪೀಸ್ ಮಾಡೋನು, ಇಲ್ಲಿದ್ದೊಂದು ಕಲ್ಲ ಆ ಅರಿಬ್ಯಾಗ ಕಟ್ಟುನು, ಕೊಳ್ಳ ಕಟ್ಕೊಂಡು ಅವ್ರೇನು ಚೆಕ್ ಮಾಡ್ತಾರನೆ, ಸುಮ್ ಒಳಗೆ ಹೋಗೋದಪ್ಪ, ಹಿಂಗೆ ಚೆಕ್ ಮಾಡಿ ಮುಟ್ ಮುಟ್ಟಿ ಬಿಡ್ತಾರ, ನಮ್ದು ಕೈಗೆ ಹತ್ತತಿ ಒಳಗೆ ಹೋಗೋನು ಅಂದ. ಯಾರು ಬೇಡ ಅಂತಾರಂತ ಹೊಂಟ್ರು ಒಳಗಡೆ ಹೋದ್. ಅಲ್ಲಿ ಬಾಗಲ್ದಾಗ ನಿಂತವ್ರು ಅಂದ್ರು, ಹಾ ಲಿಂಗಧಾರಿಗಳು ಮುಟ್ಟಿದ್ರು, ಹಾ ಐತೆ, ಏ ಒಳಗಡೆ ಹೋಗ್ರ. ಹೋಗಿ ಇನ್ನೇನು ಎಲ್ಲರಿಗೂ ನೀಡಿದ್ರು. ನೀಡಿದ ಮೇಲೆ ಸುಮ್ಮನೆ ಒಮ್ಮೆ ಬುದುಗ್ನಂತ ಊಟ ಮಾಡಂಗಿಲ್ಲ, ಮಂತ್ರ ಹೇಳ್ತಾರೆ, ಗೊತ್ತಿರ್ಬೇಕು ನಿಮ್ಗೆ, ಹೌದಾ? ಮಂತ್ರ ಹೇಳೋಕ್ಕಿಂತ ಮುಂಚೆ ಎಲ್ಲರೂ ಪಾದದಕ್ಕೆ ತಗೋಬೇಕು, ಲಿಂಗ ಹೊರಗೆ ತೆಗೀರಿ ಅಂದ್ರು. ಕೂತವ್ರೆಲ್ಲರಿಗೂ ಕೂತವ್ರೆಲ್ಲರೂ ಲಿಂಗಿತ್ತು ಲಿಂಗ ತೆಗೆದ್ರು. ಇವ್ರು ನಾಲ್ಕು ಮಂದಿ ಮಕ ಮಕ ನೋಡ್ಕೊಳಕ್ತಿರು, ಹೆಂಗ್ ಮಾಡೋದಪ್ಪ, ಹೆಂಗ್ ಮಾಡೋದು ಇದನ್ನ, ಈ ಲಿಂಗ ಹೊರಗೆ ತೆಗಿಬೇಕಂದ್ರೆ ಕಲ್ಲದು ಹೆಂಗ್ ಮಾಡೋದು ಅಂತ ತೆಗೆದು ಅನಿವಾರ್ಯ ತೆಗಿಲೇಬೇಕು, ಏನೂ ಮಾಡೋಕ್ಕಾಗಂಗಿಲ್ಲ. ಕಣ್ಣು ಮುಚ್ಕೊಂಡು ಶಿವ ಶಿವ ಭಗವಂತ ಅಲ್ಲಮ ಪ್ರಭು ಮಹಾದೇವ ಬಸವೇಶ್ವರ ಹಿಂಗೆಲ್ಲ ನೆನೆಸ್ಕೋತ ನೆನೆಸ್ಕೋತ ಕಣ್ಣು ಮುಚ್ಚಿ ಕೊಳ್ಳಾಗಿಂದ ಅರ್ಬಿ ತೆಗೆದು ಅಂಗೈಯಾಗಿ ಇಟ್ಕೊಂಡು ಹಿಂಗೆ ನೋಡ್ತಾರ, ಕಲ್ಲು ಹೋಗಿ ಸಾಕ್ಷಾತ್ ಇಷ್ಟಲಿಂಗ ಆಗಿತ್ತು ಅಂತಂದ್ರೆ ದಾಸೋಹದ ತಾಕತ್ತು ಎಂಥದ್ದು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಆ ಕಾರಣಕ್ಕಾಗಿ ಮನೆಯೊಳಗೆ ವಾರದ ವಾರಕ್ಕೊಂದ್ಸರಿ ಹೋಗ್ತಿದ್ರು, ಅದಕ್ಕೆ ವಾರದ ಸ್ವಾಮಿಗಳು ಅಂತ ಕರಿತಿದ್ರು, ಅವ್ರಿಗೆ ವಾರದರ ಅಂತ ಕರಿತಿದ್ರು. ಆಮೇಲೆ ತಿಂಗಳಿಗೆ ಒಂದ್ಸರಿ ಬಂತು, ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆಗೊಮ್ಮೆ ಕರೆಯಕ್ಕೆ ಚಾಲೂ ಮಾಡಿದ್ರು, ಅಲ್ಲಿಗೂ ಹೋಗುದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ನಮ್ಮ ಶಾಸಕರ ಜೊತೆ ಮಾತಾಡ್ತಾ ಹೇಳ್ತಾ ಇದ್ದೇನ, ಎಲ್ಲರೂ ದಾಸೋಹ ಕರೆದ್ರ ಅಂದ್ರೆ ಹೋಗೋರು ಯಾರು ಅಂತ, ಹೋಗೋರ್ದ ಅಂದ್ರೆ ದಾಸೋಹಕ್ಕೆ ಹೋಗಿ ಪ್ರಸಾದ ಮಾಡೋರ್ದು ಭಾಳ ಅಪರೂಪ ಆಗಿಬಿಟ್ಟದ. ಆದ್ರೆ ನಿಮ್ಮ ಮನೆಯೊಳಗೆ ಪ್ರತಿನಿತ್ಯದೊಳಗೆ ನೀವೆಲ್ಲರೂ ಪ್ರಸಾದಿಕರಾಗ್ರಿ, ಕೊಳ್ಳೊಳಗೆ ಲಿಂಗಾಧಾರಣೆ ಮಾಡ್ಕೋರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪ್ರಭುದೇವರ ಜಾತ್ರೆ ಅದು ಅತ್ಯಂತ ಶ್ರೇಷ್ಠ ಜಾತ್ರೆ, ಜ್ಞಾನದ ಜಾತ್ರೆ, ದಾಸೋಹದ ಜಾತ್ರೆ ಅನ್ನೋದನ್ನು ನಾವ್ಯಾರು ಕೂಡ ಮರಿಬಾರ್ದು. ನಂಗೊಂದು ಭಾಳ ಖುಷಿ ಏನಂದ್ರೆ, ನಾನು ಭಾಳ ವರ್ಷದಿಂದ ಈ ಚಿಮ್ಮಡಕ್ಕೆ ಬರೋದು ಬಿಟ್ಟಿನಿ, ಈಗ ಒಂದು ಐದಾರು ವರ್ಷ ಆಯ್ತು. ಆದರೂ ಚಿಮ್ಮಡದ ಭಕ್ತರೆಲ್ಲ ಇಷ್ಟು ಪ್ರೀತಿಯಿಂದ ಕಾಣಕತ್ತೀರಿ ಅಂತಂದ್ರೆ ನಂಗೊಂದು ಭಾಳ ಖುಷಿ ಏನಂತಂದ್ರೆ, ಅದೆಲ್ಲ ನಿಮಗೆ ಕೊಟ್ಟಿರುವಂಥ ಇಷ್ಟೆಲ್ಲ ನೀವು ಮಾಡಾಕತ್ತೀರಿ, ಅದಕ್ಕೆ ಕಾರಣ ಯಾರು? ವಿರಕ್ತ ಮಠದ ಪ್ರಭುಸ್ವಾಮಿಗಳದಾರಲ್ಲ, ಅವರೊಬ್ಬ ಒಳ್ಳೆಯ ಗುರುಗಳು ಸಿಕ್ಕಾರ, ನಿಮಗೊಂದು ಒಳ್ಳೆಯ ಗುರಿ ಅದ, ಆ ಕಾರಣಕ್ಕಾಗಿ ನೀವೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮನ್ನು ಕರೆದು ಪ್ರೀತಿ ವಿಶ್ವಾಸ ಗೌರವ ತೋರಿಸಿರುವಂಥ ನಿಮಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ, ಅದರ ಜೊತೆಗೆ ನಮ್ಮ ವಿರಕ್ತ ಮಠದ ಅಜ್ಜವ್ರು ಒಂದು ಮಾತು ಹೇಳಿದ್ರೆ ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿಲ್ಲೇನೋ. ಇಲ್ಲಿ ಸಿಂದಗಿ ಸಾರಂಗ ಮಠದ ಪ್ರಭು ಸಾರಂಗದೇವ ಶಿವಾಚಾರ್ಯ ಸ್ವಾಮೀಜಿಯವರು ಕುಂತಿದ್ದಾರೆ. ಇವರು ಮುರುಘಾ ಮಠದಲ್ಲಿ ಓದ್ತಿದ್ರು. ಇವರು ಮುರುಘಾ ಮಠದಲ್ಲಿ ಓದುವಾಗ ನಿಮ್ಮ ಚಿಮ್ಮಡದ ವಿರಕ್ತ ಮಠ ಸ್ವಾಮಿಗಳು ಅಲ್ಲಿಗೆ ಮುರುಘಾ ಮಠಕ್ಕೆ ಭಾಳ ಹಗಲೆಲ್ಲ ಹೊಕ್ಕಿದ್ರು. ಅದೆಲ್ಲ ಗೊತ್ತೈತಲ್ಲ ನಿಮ್ಗೆ? ಇಲ್ಲಿ ಒಂದು ಹುಡುಗ ಗೊತ್ತೈತೆ ಅಂತ, ಇವ ಹುಟ್ಟಿದ್ದೇ ಇಲ್ಲಿ ಇವ ಅಂದ್ರೆ ದೊಡ್ಡವ್ರಿಗೆಲ್ಲ ಗೊತ್ತದ. ಆದ್ರೆ ಅವರೆಲ್ಲ ಹೋಗುವಾಗ ನಮ್ಮ ಪೂಜ್ಯ ಗುರುಗಳಾಗಿರುವಂತಹ ಸಾರಂಗ ಮಠದ ಅಜ್ಜರು ಅವ್ರು ಅಲ್ಲಿಗೆ ಬಂದಾಗ ಅತ್ಯಂತ ಪ್ರೀತಿಯಿಂದ ಅವರಿಗೆ ಸೇವೆ ಮಾಡಿರೋದನ್ನು ಗುರುತಿಸಿ ನಮ್ಮ ಚಿಮ್ಮಡದ ಪ್ರಭುಸ್ವಾಮಿಗಳವರು ಸಾರಂಗ ಮಠದ ಪ್ರಭುಸ್ವಾಮಿಗಳವರನ್ನು ಇಲ್ಲಿಗೆ ಬರ್ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯ ಗುರುಗಳು ಜ್ಞಾನದಾಸೋಹಿಗಳು ಶಿಕ್ಷಣ ಕ್ರಾಂತಿಯನ್ನ ಮಾಡಿದ್ದಾರೆ ಸಿಂದಿಗೆ ಒಳಗಡೆ. ಆರು ಸಾವಿರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಪರಮ ಪೂಜ್ಯ ಗುರುಗಳವರು. ನಿಮ್ಗೆ ಆಶ್ಚರ್ಯ ಗೊತ್ತಿರಲಿಲ್ಲ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲೇನೆ ಫ್ರೀ ಬೋರ್ಡಿಂಗ್ ಅನ್ನು ಪ್ರಾರಂಭ ಮಾಡಿದಂಥ ಕೀರ್ತಿ ಸಾರಂಗ ಮಠಕ್ಕೆ ಸಲ್ತದೆ. ಸಾವಿರ ಸಾವಿರ ಗಟ್ಟಲೆ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ಫ್ರೀ ಹಾಸ್ಟೆಲನ್ನು ನಡೆಸ್ತಾರೆ. ಮಠದಲ್ಲಿರುವಂಥ ಎಲ್ಲ ವೀರಶೈವ ಲಿಂಗಾಯತ ಮಕ್ಕಳಿಗೆ ಫ್ರೀಯಾಗಿ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜ್ಞಾನದಾಸೋಹಿಗಳು, ಅಕ್ಷರದಾಸೋಹಿಗಳು, ಆಶ್ರಯದಾತರು ಐನೂರು ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಿದ್ದಾರೆ. ಸುಮ್ಮನೆ ನಾನು ನಮ್ಮ ಮಠದ ಬಗ್ಗೆ ನಾ ಹೇಳ್ಕೊತ ಕೂತ್ರೆ ಭಾಳ ತಕ್ಕಂತನ್ನುವಂಥ ಮಾತನ್ನು ಹೇಳ್ತಾ, ಅಂಥ ಒಬ್ಬ ಪರಮ ಪೂಜ್ಯರ ಮೇಲೆ ಪ್ರೀತಿ ಇಟ್ಟು ದಾಸೋಹ ಹೆಂಗೆ ಮಾಡ್ತಾರ ಅಂತ ನೋಡಕ್ ಬಂದಾರ ಅಜ್ಜೋರು. ಇಲ್ಲೆಲ್ಲ ಇಷ್ಟು ಚೆನ್ನಾಗಿ ನಡೀತೈತಲ್ಲ, ಅದನ್ನ ನೋಡಿ ಬರೋ ನಡೀತಮ್ಮ ಅಂತ ಹೇಳಿ ನಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ಅಂಥ ಪರಮ ಪೂಜ್ಯರನ್ನ ನಮ್ಮ ಪ್ರಭುಸ್ವಾಮಿಗಳವರು ಬಹಳ ಪ್ರೀತಿಯಿಂದ, ನಾನು ಪ್ರಭುದೇವರು, ನಮ್ಮ ಅಜ್ಜವ್ರ ಮೊದಲ ಹೆಸರು ಪ್ರಭುದೇವರು, ಅವರೂ ಪ್ರಭುದೇವರು. ಇಲ್ಲಿ ಜಾತ್ರೆ ಯಾರ್ದು? ಹಾ, ನಿಮ್ಮದ ಅಂದ್ರೆ ಏನ್ ಗಂಟು ಹೋಕತ್ ನಿಮ್ಗ? ಹಾ, ಅಂದ್ರೆ ಅಲ್ಲಮ ಪ್ರಭುಗಳು ಈ ಭಾಗದೊಳಗೆ ಅತ್ಯಂತ ಪ್ರೀತಿಯ ಹೆಸರು ಅಂದ್ರೆ ಅದು ಪ್ರಭುದೇವರು ಅನ್ನುವಂಥದ್ದು. ಅಂಥ ಮಹಾನುಭಾವರ ಆ, ಹೆಸರಿನೊಳಗೆ, ಅವರ ಉಸಿರಿನೊಳಗೆ ನಾವೆಲ್ಲರೂ ಬದುಕು ನಡೆಸ್ತಾ ಇದೀವಿ ಅನ್ನುವಂಥ ಮಾತನ್ನು ಹೇಳಿ, ಆ, ನಮಗೆ ಕರೆದು ಪ್ರೀತಿ, ವಿಶ್ವಾಸ, ಗೌರವ ಕೊಟ್ಟಿರುವಂಥ ಚಿಮ್ಮಡ ಗ್ರಾಮದ ಹಾಗೂ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.